Welcome to Little Star A to Z. ಇವತ್ ನಾವು ಈ ಅಕ್ಷರದಿಂದ ಸ್ಟಾರ್ಟ್ ಆಗುವಂತ ಹೆಣ್ಣು ಮಗುವಿನ ಹೆಸರುಗಳನ್ನ ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ವಿಡಿಯೋದ ಕೆಳಗಿರುವಂತ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ಹೊಸ ಹೆಸರುಗಳಿರುವ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ, ನೀವು ಆ ಹೊಸ ಹೆಸರುಗಳನ್ನು ಕೂಡ ನೋಡಬಹುದು. ಇವತ್ತಿನ ಮೊದಲನೇ ಹೆಸರು ಏಕಜ. ಏಕಜ ಅಂತ ಹೇಳಿದ್ರೆ ಒಬ್ಬನೇ ಮಗು ಅಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾಂಬರಿ. ಏಕಾಂಬರಿ ಅಂತ ಹೇಳಿದ್ರೆ ಆಕಾಶ, ಗಗನ ಅನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾಂಶ. ಏಕಾಂಶ ಅಂದ್ರೆ ಸಂಪೂರ್ಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾನಿ. ಏಕಾನಿ ಅಂತ ಹೇಳಿದ್ರೆ ಒಂದು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾಂತಿಕ. ಏಕಾಂತಿಕ ಅಂದ್ರೆ ಕೇಂದ್ರೀಕೃತ, ಮತ್ತೆ ಇನ್ನೊಂದು ಅರ್ಥ ಏಕ ಮನಸ್ಸು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಏಕಾಯ. ಏಕಾಯ ಅಂತ ಹೇಳಿದ್ರೆ ಒಂದು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾಂಕ್ಷ. ಏಕಾಂಕ್ಷ ಅಂತ ಹೇಳಿದ್ರೆ ಸಂಪೂರ್ಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಯಶ್ಮಿತಾ. ಯಶ್ಮಿತಾ ಅಂತ ಹೇಳಿದ್ರೆ ಸದಾ ನಗುತ್ತಿರುವಂತ ಮಹಿಳೆ ಅಥವಾ ಹುಡುಗಿ ಅಂತ ಅರ್ಥವನ್ನ ಕೊಡುತ್ತದೆ. ಯಕಿಶ. ಯಕಿಶ ಅಂತ ಹೇಳಿದ್ರೆ ಒಬ್ಬ ದೇವತೆಯ ಹೆಸರು ಯಕಿಶ. ನೆಕ್ಸ್ಟ್ ನೇಮ್ ಏಕಾಂಶಿ. ಏಕಾಂಶಿ ಅಂದ್ರೆ ದೇಹದ ಭಾಗ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕ್ಷಿತ. ಏಕ್ಷಿತ ಎನ್ನುವಂಥದ್ದು ಲಕ್ಷ್ಮೀ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದು. ಎನೆಶ. ಎನೆಶ ಅಂತ ಹೇಳಿದ್ರೆ ಸಂಪೂರ್ಣ, ಸರ್ವೋಚ್ಚ, ಶಾಶ್ವತ. ಎನಕ್ಷ. ಎನಕ್ಷ ಅಂದ್ರೆ ಮುದ್ದಾದ ಕಣ್ಣುಗಳನ್ನು ಹೊಂದಿರುವವಳು ಎನಕ್ಷ. ಏಕತ್ರಿ. ಏಕತ್ರಿ ಅನ್ನುವಂಥದ್ದು ದುರ್ಗಾದೇವಿಯ ಹೆಸರಾಗಿದೆ, ಏಕತ್ರಿ. ನೆಕ್ಸ್ಟ್ ನೇಮ್ ಏಕಮ್ಯ. ಏಕಮ್ಯ ಅಂದ್ರೆ ವಿಶಿಷ್ಟ, ಮತ್ತೆ ಇನ್ನೊಂದು ಅರ್ಥ ಶುದ್ಧ. ನೆಕ್ಸ್ಟ್ ನೇಮ್ ಏಕಾಲಿನಿ. ಏಕಾಲಿನಿ ಅನ್ನುವಂಥದ್ದು ಪವಿತ್ರ ಹಾರ ಎನ್ನುವಂಥ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಧೃತಿ. ಏಕಧೃತಿ ಅಂದ್ರೆ ದೃಢ ನಿಶ್ಚಯ ಎನ್ನುವಂಥ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕ್ತಾ. ಏಕ್ತಾ ಅಂತ ಹೇಳಿದ್ರೆ ಏಕತೆ ಎನ್ನುವಂತ ಅರ್ಥ. ನೆಕ್ಸ್ಟ್ ನೇಮ್ ಏಷ್ಮಾ. ಏಷ್ಮಾ ಅಂತ ಹೇಳಿದ್ರೆ ಆಸೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಯತೀಶ. ಯತೀಶ ಅಂದ್ರೆ ಆರಂಭ, ಮತ್ತೆ ಇನ್ನೊಂದು ಅರ್ಥ ಸ್ವತ್ತು. ನೆಕ್ಸ್ಟ್ ನೇಮ್ ಯಶಿತಾ. ಯಶಿತಾ ಅಂತ ಹೇಳಿದ್ರೆ ಆಸೆ ಪಡುವವರು ಅಂತ ಅರ್ಥ. ನೆಕ್ಸ್ಟ್ ನೇಮ್ ಎರ್ನಿಕಾ. ಎರ್ನಿಕಾ ಅಂತ ಹೇಳಿದ್ರೆ ಸೂರ್ಯನ ಬೆಳಕು ಎನ್ನುವಂತ ಅರ್ಥವನ್ನು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಯಶಿಕಾ. ಯಶಿಕಾ ಅಂತ ಹೇಳಿದ್ರೆ ಬಾಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕತಾ. ಏಕತಾ ಅಂದ್ರೆ ಏಕತೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಎದಾ. ಎದಾ ಅಂದ್ರೆ ಪವಿತ್ರ ಮತ್ತೆ ಸಂಪತ್ತು ಮತ್ತೆ ಇನ್ನೊಂದು ಅರ್ಥ ಬಲ. ಎನಿತಾ. ಎನಿತಾ ಅಂದ್ರೆ ಮುಂದುವರಿಯುವಿಕೆ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಏಕಸ್ಮಿತಾ. ಏಕಸ್ಮಿತ ಅಂದ್ರೆ ವಿಶಿಷ್ಟ ಮತ್ತೆ ಪ್ರಕಾಶಮಾನವಾದ ಅರ್ಥವನ್ನ ಇದು ನೀಡುತ್ತದೆ. ಏಕ. ಏಕ ಅಂತ ಹೇಳಿದ್ರೆ ಸಂಪೂರ್ಣ ಅನ್ನುವಂಥ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಶಿಖ. ಏಕಶಿಖ ಅಂತ ಹೇಳಿದ್ರೆ ಕಣ್ಣು ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಏಕತಾರ. ಏಕತಾರ ಅಂತ ಹೇಳಿದ್ರೆ ಸಂಗೀತ ವಾದ್ಯ. ನೆಕ್ಸ್ಟ್ ನೇಮ್ ಏಕತ್ರಿಕ. ಏಕತ್ರಿಕ ಅಂತ ಹೇಳಿದ್ರೆ ಪ್ರಕಾಶಮಾನವಾದ ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ಕೊಟ್ಟಿರುವ ಹೆಸರುಗಳಲ್ಲಿ ಯಾವ್ದಾದ್ರು ಹೆಸರು ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.